ಅಯ್ಯಯ್ಯೋ, ಏನಾತ ಲಕ್ಷ್ಮಕ್ಕ? ಶಾಂತಮ್ಮ ಹೋಗೋಬೇಕಾರ ಎಂತ ಚಂದ ಜಿಗದ್ ಹತ್ತಿದ್ಲಲ್ಲ ಯವ್ವ ಟಾಟಾ ಏಸಿನ. ನಮ್ಮನೆ ಬಿಟ್ಟು ಹೋಗ ಯವ್ವ, ಚಂದಗೆ ಮೂರ್ ಹೊತ್ತು ಮಾಡಿ ಹಾಕಿ ಜೋಪಾನ ಮಾಡ್ತೇನಂತ ಕೇಳ್ಕೊಂಡೆಲ್ಲ ಲಕ್ಷ್ಮಕ್ಕ. ಕೆಟ್ಟ ಕೆಟ್ಟಿದ್ದಂತ ದೇವ್ರು, ಆ ಹುಟ್ಟಿ ದೂರಾಗ ಬಿಟ್ಟು ಬೇರೆ ಊರಾಗ ಹೋಗಿ ಅನಾಹುತ ಆಗದು. ಹೋಗ ಯವ್ವ ಲಕ್ಷ್ಮಕ್ಕ. ಶಾಂತಮ್ಮ ಹೋಗ ಮುಂದೆ ಯಾರಿಗೇನ್ ಹೇಳಿದ್ಲ ಯವ್ವ? ಅಕ್ಕಿ ಕೊಳ್ಳನ್ ಪದಕದ್ ಸರ ಯಾರ್ಗ್ ಯಾಕಂದ್ಲ ಯವ್ವ ಲಕ್ಷ್ಮಕ್ಕ? ಹಿಂಗ್ಯಾಕಾತ ಯವ್ವ? ಒಳ್ಳೆ ಬರ್ತೈತಿ ಮುದುಕಿ ಅಂದ ಬಾಳ ಉಮೇದಿರಿ ಇತ್ತಲ್ಲ ಯವ್ವ. ಮಾಡಿದ ಕರ್ಮ ಬಿಡ್ಬೇಕಲ್ಲ. ಎಂದ ಬಾಸಿಂಗ ಬಿಕ್ಕೊಂಡು ಬಂದಾಳ ಒಂದಲಿಂದ ನನ್ನ ಕೂಟ ಬರೇ ಯಾವ ನಮ್ ತಿಪ್ಪ್ಯಾಗ ಕಸ ಚೆಲ್ಲಕಿ, ಹಾ ಬರೇ ನಮ್ ತಿಪ್ಪ್ಯಾಗ ಈಕಿದೆಲ್ಲ ಮನೆಯಿಂದ ಓಟು ಕಸ ಕಡ್ಡಿ, ಹಾ ಕಟ್ಗಿ ಪುಡಿ ಓಟು ಎಲ್ಲ ಅಂದಕ ನೋಡೆಯವ್ವ. ಮೊಮ್ಮಗನ್ ಯಾವದ್ಲೆ ಪೂನಾಕ್ ಹೋಗಿ ಅನಾಹುತ ಮಾಡ್ಕೊಂಡ್ಲು ಯವ್ವ ಲಕ್ಷ್ಮಕ್ಕ. ಆದ್ರೂ ಆ ಮುದುಕಿಗೆ ಹಿಂಗಾಗ್ಬಾರ್ದಿತ್ತು ಬಿಡ ಯವ್ವ. ಏನ ಒಟ್ಟು ಕಟವಾಳ ಇದ್ಲು ಬಿಡು, ಒಪ್ಪತಾನಿ. ಆದ್ರ ಹಿಂಗ ಜನ್ಮದ ಮಠ ಸರ್ತಿ ಬರ್ಬಾರ್ದಿತ್ತ ಲಕ್ಷ್ಮಕ್ಕ, ಬರ್ಬಾರ್ದಿತ್ತ. ಹೌದ್ರಿ ಲಕ್ಷ್ಮೀ ಅಕ್ಕ, ನಮ್ದ ಶಾಂತಮ್ಮಂದವ ಅಮ್ಮ ಬಾ ಚಂದ ಮಾತಾಡ್ತಿದ್ರು, ಕೇಳ್ತಿದ್ರು, ಹೇಳ್ತಿದ್ರು. ಇದ ಮಲ್ಲಂದ ಅಮ್ಮ ರೇಣಕಂದ ಅತ್ತಿಗದಾರು, ಬರೇ ನಮ್ಮ ಅತ್ತಿಗೆ ಹೊಗಳ್ತಾರು, ನನಗ ಮಾತ್ರ ಬೈತಾರು. ಅವ್ರಿಗೆ ತಗೊಂಡ್ ಹೋಗ್ಬೇಕಿಲ್ಲ ರೀ ದೇವರ. ಮತ್ತೆ ಶಾಂತಂದ ಅಮ್ಮಗ ತಗೊಂಡ್ ಹೋಗ್ಬಿಟ್ಟಾರು. ಎದಕ್ ಹಿಂಗಾತು ಯಪ್ಪ ದೇವರ? ನಮ್ದು ಶಾಂತಮ್ಮಗ ನಮ್ಗ ಕಳಸ್ರಿ, ಮಲ್ಲಮ್ಮಂಗ ತಗೋರಿ ಮ್ಯಾಗ. ಯವ್ವ ಪಾರಕ್ಕ, ರೇಣಿ, ಮೀನಾಕ್ಷಿ, ಪಾತವ, ಒಟ್ಟು ನಾ ಹೇಳೋದು ಕೇಳ್ರಿ. ಹೇಳ ಲಕ್ಷ್ಮಕ್ಕ, ಕೇಳಕ್ ಕುಂತತಿ. ಪಾರಕ್ಕ, ಮೀನಾಕ್ಷಿ, ಪಾತವ, ಇವೇನಯ್ಯವ ಮುಂಜಾನೆದ್ದು ಈ ಪರಿ ಖುಷಿ ಸುದ್ದಿ ಹೇಳಿ ಎಲ್ಲ ಹಾಟಿ ಗಿಟ್ ಮಾಡ್ತಾರ ಏನ ನನಗ? ಎಲ್ಲ ಹಾಡ್ಬಿಟ್ಟಾರ, ನಾನ ಸಾಯ್ಲಿ ಅಂತ ಬಗಸ್ತೀರ? ಹಾ ಹಾ ಬಗಸ್ರಿ, ನೋಡ್ತೇನೆ ಇನ್ನು ನನ್ನ ಬಗ್ಗೆ ಏನ್ ಮಾತಾಡ್ತೀರಿ ಅಂತ. ಅನಾಹುತ ಅಂದ್ರ ಅಂತದರಲ್ಲಿ ರೇಣವ ಪರವ, ಅದು ಬಿಲ್ಡಿಂಗ್ ಏರಾಕ ಲಿಫ್ಟ್ ಅಂತಾರಲ್ಬೇ, ದವಾಖಾನೆಗೆ ಇರ್ತತಲ್ಲ ಗಲಾಸಿಂದ. ಹ್ಞೂ ಹ್ಞೂ ಲಕ್ಷ್ಮಕ್ಕ, ಜುಯ್ ಅಂತ ಮ್ಯಾಲ ಒಯ್ದು ಬಿಡ್ತತಿ. ಅಯ್ಯ ಇಲ್ಲ ಇಲ್ಲ, ಹುಬ್ಬಳ್ಳ್ಯಾಗ ದೊಡ್ಡ ದೊಡ್ಡ ದವಾಖಾನ್ಯಾಗ ಒಳಗ್ ಹೋಗಿ ಬಟನ್ ಒತ್ತಕ್ತಾರ, ಮ್ಯಾಲ ತಗೊಂಡ್ ಬಿಡ್ತತಿ, ಮ್ಯಾಲಿಂದ ಮತ್ತ ತಳಗ್ ತಗೊಂಡ್ ಬಿಡ್ತತಿ. ತಗೋರಿ ಲಕ್ಷ್ಮೀ ದೋಕ, ಲಿಫ್ಟ್ ಅಂತಾರ ತಗೋರಿ, ಏನಾಗೈತ್ರಿ? ಹ್ಞೂ ಯವ್ವ, ಅದ ನೋಡ ಯವ್ವ, ಅದ್ರಾಗ ಎಲ್ಲಾರ್ನು ಹತ್ತಿಸ್ಕೊಂಡು ಮ್ಯಾಲೆ ಕರ್ಕೊಂಡು ಹೋತ್ವೆ ಸಂತೋರ್ ಮನಿಗೆ. ಹ್ಮ್ ಹೋಗಿಂದ ಸಂತಪ್ಪನ ಮನಿ ಇಪ್ಪತ್ತೈದು ಅಂತಸ್ತವ, ಅಷ್ಟು ಮ್ಯಾಲ ಕರ್ಕೊಂಡು ಹೋತ್ಬಿಡು. ಎಲ್ಲಾರು ಇಳಿಯೋದು ದಬು ದುಬು ದುಬು ಅಂತೇಳಿ ಹಿಂದಗಡ್ಸೆ ಒಂದ್ ಸಣ್ಣ ಹುಡುಗ ನಮ್ಮ ಅತ್ತಿನ ಇಳಿಯಾಕ ಕೊಟ್ಟಿಲ್ಲವ. ಹೌದನ? ಹ್ಞೂ ಲೇರೇಣಿ, ನಾವು ಎಲ್ಲ ಬತ್ತಲ್ಲಿ ಹುಡುಕಿ ಹುಡುಕಿ ಸಾಕಾತ. ಆಕಿನ ಹುಡುಗ ತಳಗಿಂದ ಮ್ಯಾಲೆ, ಮ್ಯಾಲಿಂದ ತೊಳಗ ಹಿಂಗ ಕಾಜಿನ ಡಬ್ಬ್ಯಾಗಿಂದ ಲಿಫ್ಟ್ನ್ಯಾಗ ಹಂಗ ಓಡಾಡ್ಸ್ಯಾನ ನೋಡು ಎಷ್ಟೋತನ. ಮತ್ತ ನಮ್ ಸಂತಪ್ಪ ಸುರೇಶಪ್ಪ ಹೋಗಿ ಮತ್ತ ಸೆಕ್ಯೂರಿಟಿ ಇರ್ತಾನ ದೇವ ಗೇಟ್ ಕಾಯವ ಅಂತವಂಗ ಫೋನ್ ಹಚ್ಚಿ ಹೇಳಿ ಮಾಡಿ ಮತ್ತಕಿನ ಮನಿಗೆ ಕರ್ಕೊಂಡ್ ಬಂದ್ರು. ಅದ ಅಂತಾನಿ, ಅಷ್ಟು ಸುಲಭ ಏನೂ ಆಗೋದಿಲ್ಲ ಆಕಿ ಹಡ್ಬಿಟ್ಟಿಗೆ. ಆಕಿ ಇನ್ನು ನನ್ನ ಮ್ಯಾಗ ಯಾವ ಪಂತು ಮುಗುದಿಲ್ಲ, ಬಾಳ ಐತಕಿದು ಜೀವನದಾಗ ಯಾವ ಮಾಡೋದು. ಅಯ್ಯಯ್ಯ, ತಳಗ ಮ್ಯಾಗ ಓಡಾಡ್ಸನ್ರ ನಾವು ಇವ ಏನಾಗೈತೆ ಯವ್ವ ಶಾಂತಮ್ಮ ಅನ್ನಂಗ ಆಗ್ಬಿಟ್ಟತಿ. ಅರೇ ಅಮ್ಮ, ಮತ್ತೆ ನಸೀಬ್ ಚಲೋ ಐತಿಲ್ಲ ರೀ ಇವ್ರಿಗೆ, ಚಂದ ಮನೆಗೆ ಹೊಳ ಬಂದಾರು, ಮತ್ತೆ ಅದಕ್ಕ ಖುಷಿ ಪಡ್ರಿ ಹೋಗ್ಲಿ. ಹ್ಞೂ ಲೇವ ಪಾತವ, ಅದ ಒಂದ ಮನ್ಸಿಗೆ ಸಮಾಧಾನ ನೋಡುವ, ಎಲ್ಲರ ಕೆಲಿ ಚಿಟ್ಟನಾಗಿತ್ತ ಯವ್ವ. ಹ್ಮ್ ಪಾಪಿ ಚಿರಾಯಿ ಅಂತಾರ, ಓಕೆ ಅಷ್ಟು ಸುಲಭ ಹೋಗೋ ಮಾತಲ್ಲಿ ತೆಗಿಯಕ್ಕಿದೆ. ಅಯ್ಯೋ ಈಟ ಅನು ಲಕ್ಷ್ಮಕ್ಕ ಅನಾಹುತ ಅಂದ್ರ ಆತ್ ಬಿಡು, ನಾನು ಏನೇನ್ ವಿಚಾರ ಮಾಡಿದ್ನಿ ಅಂದಂಗ ಲಕ್ಷ್ಮಕ್ಕ, ಅಲ್ಲಿ ಮಂದಿ ಹೊಟ್ಟಿಗೆ ಏನು ಉಂತಾರ? ಏನೈತಂದ್ರೆ ಮೀನಾಕ್ಷಿ, ಕದ ಹಾಕೊಂಡರು ಹೊರಗ ಬರುದಿಲ್ಲ, ನಮ್ಮಂಗ ಒಟ್ಟು ಪಲ್ಯ ಕೊಟ್ನಿ ಸಾರಿಸ್ಕೊಂಡ್ನಿ ಏನಿಲ್ ತೆಗೀಲೆ, ಕದ ಬಡ್ಕೊಂಡು ಒಳಗ ಇರ್ತಾವಂತೀವ್ಕೋ. ಅಯ್ಯ ಲಕ್ಷ್ಮಕ್ಕ, ಸಿಟಿಯಾಗ ಎಲ್ಲಾರು ಹಂಗ ಅಲ್ಲನ, ಕದ ತೆಗಿಯಂಗಿಲ್ ಬಿಡು ಅವ್ರು. ಅರೇ ಲಕ್ಷ್ಮೀದಕ್ಕ, ಬಾಜು ಮನಿಯವ್ರಗ ಸ್ವಲ್ಪ ಪರಿಚಯ ಮಾಡ್ಕೊಂಡ ಇಟ್ಕೋಬೇಕಿಲ್ಲ ರೀ, ಮತ್ತೆ ಅವ್ರ ಏನ್ ಮಾಡ್ತಾರು ಏನ್ ತಿಂತಾರೋ ಗೊತ್ತಾಗ್ತೈತಿ. ಹೋಗ ಯವ್ವ ಪಾತವ್ವ, ಬಾಜು ಮನಿಕಿ ನಮ್ಮ ಮಲ್ಲಿಕ ಅವ್ನ ಕೂಟ ಮಾತಾಡ್ಕೊಂತ ಬಂದ್ಲಂತ ಒಳಗ, ಆಕಿ ಹಿಂದಿ ಒಳಗ ಏನೋ ಹೇಳಿದ್ಲಂತ, ಈಕಿ ಕಡದಾಗ ಹ್ಞೂ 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 ಅಂದ್ಬಿಟ್ಲಂತ. ಆಕಿ ಮಗನ್ನ ಒಂದ್ ರಾತ್ರಿ ಮಟನು ಇಲ್ಲೇ ಬಿಟ್ಟು ಹೋಗಿದ್ಲಂತ ಯವ್ವ. ಅಯ್ಯೋ ನನ್ನ ಬಾಳೆಯವ್ವ, ಮಗನ್ ಬಿಟ್ಟು ಹೋಗಾಳಂತ ಅಲ್ವೇ, ಒಂದ್ ಮುಂಜಾನೆ ಬಿಟ್ಟು ಹೋಗಿ ರಾತ್ರಿ ಮಟ ಅಂದ್ರ ಉಣಸೋದು ತಿನ್ಸೋದು ಕುಡ್ಸೋದು ಎಟ್ಟು ಖರ್ಚಾತ ಯವ್ವ. ಈ ಕೆರೆ ಹೊಡಬಿಟ್ಟಿ ಮುಸುಗು ಪಾರಿ ಬರೇ ಲೆಕ್ಕ ಬ್ಯಾಡ ಹೇಳೋದು. ಮಲ್ಲಿಕವ್ವ ಓಸು ಮನ್ಯಾನು ಅರ್ಬಿ ಮಡಿ ಚಿಟ್ಟಿದ್ದು ಓಸು ಕಿತ್ತೋಗದಿತ್ತಂತ್ಲೆ, ಅದ್ರವು ಅದೆಂತದೈತೆ ಚಂದಂದು ಒಟ್ಟು ಶಿಕ್ಷಣ ಕೊಡ್ಬೇಕನ್ನ ಇಲ್ಲ ಹುಡುಗಗ. ಬಂದಿಂದ ಹೇಳಿದ್ಲು ಮಲ್ಲಿಕವ್ವ, ಅದ ಹುಡುಗನ ಈಗ ನಮ್ಮ ಅತ್ತಿನ ಕಾಜಿನ ಡಬ್ಬ್ಯಾಗ ಲಿಪ್ಟನ್ಯಾಗ ತಿರುಗುಣಿ ಆಡ್ಸಿದ್ದ. ಬೇಷ್ ಮಾಡೈತ್ ನೋಡ ಹುಡುಗ, ಜಗ್ ಕೊಟ್ಟು ಪುಣ್ಯ ಬರ್ಲಿ ಅದಕ್ಕ. ಲಕ್ಷ್ಮೀದಕ್ಕ, ಅಲ್ಲೇ ಮಂದಿ ಮನಿಗ ಮತ್ತೆ ಬಿಲ್ಡಿಂಗ್ ದೊಡ್ಡ ದೊಡ್ಡ ಅದಾವೇನ್ರಿ? ಯವ್ವ ಪಾತಿ, ಇಲ್ಲಿ ಬಿಲ್ಡಿಂಗ್ ತಲೆ ಎತ್ತಿ ನೋಡ್ಬೇಕಂದ್ರಲೇ ಯವ್ವ ಕುತ್ತಿಗೆನ ಮುರಿದೈತೆ ಯವ್ವ, ಅಷ್ಟು ದೊಡ್ಡ ದೊಡ್ಡವು. ಹೋಗ ಯವ್ವ, ಇಲ್ಲಿ ಏನು ಲಕ್ಷ ಇಲ್ಲ ಬಿಡು, ಇಲ್ಲಿ ಕೋಟಿ ಮ್ಯಾಗ ಮಾತಂತ. ಹಾ ಕೋಟಿ ಗಟ್ಲೆನ? ಐವತ್ತು ಕೋಟಿ ನೂರು ಕೋಟಿ ಹಿಂಗಂತಲೇ. ಹೋಗ ಯವ್ವ, ನಮ್ಮ ಹಳ್ಳ್ಯಾಗ ಅಬೆ ಯವ್ವ ನೂರು ರೂಪಾಯಿದಾಗ ಮೂರ್ ಹೊತ್ತು ಉಂಟೇವಿ, ದಿನಕ್ಕ ಒಂದ್ ಸಾವಿರ ಬೇಕಾ ಎರಡ್ ಸಾವಿರ ಬೇಕಾ ಖರ್ಚಿಗೆ ಅವ್ರಿಗೆ. ಹೋಗ ಯವ್ವ, ನಮ್ಮಂತವಾದ್ರ ಮನಿ ಮಠ ಮಾರ್ಕೊಂಡು ಹೋಗ್ಬೇಕಾಕತೆ ಯವ್ವ. ಹೋಗ ಲಕ್ಷ್ಮಕ್ಕ, ಹಂಗಾರ ಸಂತಪ್ಪನ ಮಲ್ಲಿಕ ಅವ್ನ ಕರ್ಕೊಂಡ್ ಬಂದ್ಬಿಡು. ದುಡ್ದಿದ್ದೆಲ್ಲ ಖರ್ಚು ಮಾಡ್ಕೊಂತ ಕುಂತ್ರ ಮುಂದ ಮಕ್ಕಳು ಮರಿ ಆಗೋದು ಹೋಗೋದು ರಗೂಡೈತ್ವೆ. ಏನ್ ಮಾಡ್ಬೇಕ ಯವ್ವ ಪಾರವ್ವ, ಕೆಲ್ಸದ ಮೇಲೆ ನಡೆಯಂಗೆ ಇಲ್ಲ ಅಂತ ತಿಳ್ಕೊ, ಸುಮ್ಮನೆ ಕಾಲ ಹಾಕದ ನೋಡುವ. ಲಕ್ಷ್ಮಕ್ಕ, ಮತ್ತೇನ ಗೌಡ್ರ ಆರಾಮದಾರನ? ಯವ್ವ ರೇಣಿ, ನನ್ನ ಗಂಡನ್ನ ಯಾವ ಮುಹೂರ್ತದಾಗ ಹಡ್ದಾಳ ನನ್ನ ಮತ್ತಿ, ಎಲ್ಲ ಹೋದ್ರು ಚಂದ ಇರ್ತಾನ ನೋಡ್ತಂಗಿ, ಯಾವ್ದೊಂದು ಎಸನಿಲ್ಲ ಏನಿಲ್ಲ ಬಿಡು. ಲಕ್ಷ್ಮಕ್ಕ, ಗೌಡ್ರಿಗೆ ಒಟ್ಟು ಹುಸಿಯಾರಿಂದ ಇರು ಅಂತ ಹೇಳು. ಇಪ್ಪತ್ತೈದು ಅಂತಸ್ ಮ್ಯಾಲ ಅಂತಿದಿ, ಮೊದ್ಲ ಮನುಷ್ಯ ಸಂಜೆ ಹತ್ರ ಸಮ ಇರವಲ್ಲವ. ಹೋಗ ಯವ್ವ, ಎಲ್ಲ ಹೇಳಿ ಮುಗುದತ್ ನೋಡ್ಬೇಕತಿ. ಒಟ್ಟ ಊರಾಗಿಂದ ಬರ ಮುಂದ ಏನು ಇಲ್ಲ, ಇವತ್ತಿಂದು ಏನೈತೆ ಏನ ಅವ್ರಿಗೆ ಎಲ್ಲಿ ಹೋದ್ರುನು ಕೈ ಬೀಸಿ ಬಾ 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 ಅಂತ ಕರಿತಿರ್ತಾವೋ ಎಣ್ಣೆ ಅಂಗಡಿ. ಆಜಾ ಆಜಾ ಮೈ ಹೂಂ ದಾರು ತೇರಾ, ಇಲ್ಲ ಇಲ್ಲ ಮತ್ ಕರ್ ಇನ್ಕಾರ ಮೇರಾ, ಆಜಾ ಆಜಾ ಮೈ ಹೂ ದಾರು ತೇರ. ರೇಣವ, ಮಲ್ಲಮ್ಮ ಹೆಂಗೈತ್ಲೆ? ಆರಾಮದಾಳನ? ಅತ್ತಿ ಬಿಕನಾಸಿದ ಹೆಂಗಾರ ಯಾಕಿರುವಲ್ದಕ? ಸೊಸಿ ಮಾತ್ರ ಮಂದಿ ಬಾಕಿ ಏಕಿ ಅದಾಳ. ನಯಾ ನುಡಿ ಎಲ್ಲಾರ್ನು ನೆರಿ ಹೊರಿ ಕೇಳೋದು ಮಾತಾಡೋದು. ಯವ್ವ, ನಮ್ಮ ಅತ್ತಿಗೆ ಏನ್ ಧಾಡೆಗೈತೆ ಯವ್ವ ಲಕ್ಷ್ಮಕ್ಕ? ಆರಾಮ ಅದಾಳ ಹೋಗ ಯವ್ವ ಲಕ್ಷ್ಮಕ್ಕ. ಆದ್ರೂ ನಿಮ್ಮ ಅತ್ತಿ ಶಾಂತಮ್ಮನಂಗ ಒಟ್ಟು ಶಾಂತ ಸ್ವಭಾವ ಇಲ್ವಾ? ಮಲ್ಲ ಒಂದ್ರ ಹುರ್ರ ಅಂತ ನೋಡು. ಹೌದಾ ಲಕ್ಷ್ಮಕ್ಕ? ಒಂದಿಟ್ಟು ಬಂದು ಕುಂತೇವೆ ರೇಣಕನಂತೇಳಿ. ಯವ್ವ, ಆಕಿ ಕಣ್ ತೆಪ್ಪಿಸಿ ಒಟ್ಟು ಮಾತಾಡ್ಬೇಕಂದ್ರ ಆ, ಹಾವಿನ ಹೊತ್ನ್ಯಾಗ ಕೈ ಹಾಕಿ ತಗದಂಗ ನೋಡುವ. ಒಂತ ಪರಿ ಸಸಿನ ಮನಿನ ಕಾಯಕ್ಕೆ ಕಾಯಕ್ಕೆ. ಹ್ಞೂನ್ರಿ ಲಕ್ಷ್ಮೀ ದೋಕ, ನಮ್ದಕ್ಕ ಬರೇ ಬರೇ ಬೈತೈತ್ರಿ ಮಲ್ಲಂದಮ್ಮ. ಮತ್ತ ನಮ್ದು ಅತ್ತಿದ ಹೊಗಳಿ ಹೊಗಳಿ ತಲೆ ಮೇಲೆ ಕುಂದರ್ಸ್ತಾರು. ಹೋಗ್ಲಿ ಬಿಡ್ಲೆ ಪಾತವ, ದೊಡ್ಡರಂದಿಂದ ಅವರು ಅತ್ಯಾರ್ನ ಅತ್ಯಾರ ಮೇಲ್ಗಟ್ತಾರ, ಸಸ್ತ್ಯಾರ್ನ ಯಾರು ಮೇಲ್ಗಟ್ಟಂಗಿಲ್ಲ. ಹ್ಞೂ ಅಂದ್ ಬಿಟ್ರೆ ನಮ್ಮಪ್ಪನ ಗಂಟೆ ಏನ್ ಹೋಗೋದೈತಿ? ಹೌದಿಲ್ಲ? ಇನ್ ಹಿಂದ ಬಾಳದಷ್ಟು ಮುಂದ್ ಬಾಳಂಗಿಲ್ಲ ಏನಿಲ್ಲ. ಹೋಗ ಯವ್ವ ಲಕ್ಷ್ಮಕ್ಕ, ಬಂದಾಗಿಂದ ಇದ್ನ ಸಮಾಧಾನದ ಮಾತು ಹೇಳ್ತಿದ್ದಿ. ಒಂದು ದಿನಾನು ಜ್ವರ ಬಂದರ ಮಕ್ಕೊಳ್ಳಿಲ್ಲ ನಮ್ಮತ್ತಿ. ಹೋಗ ಯವ್ವ ಲಕ್ಷ್ಮಕ್ಕ, ಹಿಂದ್ ಬಾಳದಷ್ಟು ಮುಂದೇನ್ ಬಾಳ್ತಾರ ಅನ್ಕೊಂತೇವಿ, ಹಿಂದಿನ ಮಂದೆ ಬಾಳಷ್ಟು ಬಾಳದು ಕರೇನ ಬಿಡ ಯವ್ವ. ನಮ್ಮ ಅತ್ತಿ ಅನ್ಕರು ಕಲ್ಲು ಕೊಡಿಗೆ ಆಡುವ ಆಗ ನೀನ ಒಂದ್ ಇಂಚು ಸವೆಂಗಿಲ್ಲ ಬಿಡಿಕೆ. ಹೌದ್ರಿ, ಬಸ್ಕ ಫ್ರೀ ಆಗೇತಿ ಆಗೇತಿ. ನಮ್ದು ಅತ್ತಿಗ ಹದಿನೆಂಟು ವರ್ಷದ ಹುಡುಗಿ ಆಗ್ಯಾರ ನೋಡ್ರಿ. ಅವ್ರದ ಊರಿಂದ ಇವ್ರಿಗೆ ಬರ್ತಾರ, ಇಲ್ಲೇ ಊರಿಂದ ಅಲ್ಲೇ ಹೋಗ್ತಾರ. ಅಯ್ಯೋ ಬೇಡಪ್ಪ ಯಪ್ಪ, ಅವ್ರದ ನಾಯಿ ಕಾಲೆ ಒಳಗ ನಾಯಿದ ಗೇರಿ ಇರ್ಬೇಕ್ರಿ. ಎಲ್ಲ ಹಡಬಿಟ್ಟ್ಯಾರ, ಹಜ್ಜ ಮುಳ್ಯಾರ, ಓಸರು ಬಿಂಜಾಲಾರ. ಅತ್ತಿ ಯಾಕೆ ಸಾಯವಲ್ಲ ದೌಡ್ ಅಂತ ಮಾತಾಡ್ತೀರ? ಆ ಮಲ್ಲಮ್ಮ ಇಷ್ಟೋತನ ಫೋನ್ಯಾಗ ಮಾತಾಡಿದ್ದು ಕೇಳಿಸ್ಕೊಂಡಾಳ. ರೇಣಮ್ಮ, ನಾನು ಹಿಂದಗಡಿಸೆ ಫೋನ್ ಮಾಡ್ತೇನೆ ತಗೋರ. ಇಡ್ಲೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ಕೋತೇನ್ರಿ ಸ್ನೇಹಿತರೆ, ದಯಮಾಡಿ ನಮ್ಮ ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಜೊತೆಗೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಪ್ಲೀಸ್ ಲೈಕ್ ಮಾಡಿ ಮುಂದಿನ ವಿಡಿಯೋವನ್ನ ನೋಡ್ರಿ. ಹ್ಮ್ ಅಂತೂ ಇಂತೂ ನನ್ನ ಮನೆಗೆ ನಾ ಬಂದೆ. ಪ್ರೀತಮ್ ಬರೋ ಮಠ ನಾನಂತೂ ಆ ರೆಸಾರ್ಟಿಗೆ ಹೋಗಲ್ಲ. ಯಾಕಂದ್ರ ಅಲ್ಲಿ ಒಂಟಿಯಾಗಿ ಇದ್ದು ಇದ್ದು ಬಹಳ ಬೇಜಾರಾಗಿತ್ತು. ಆದ್ರೂ ಒಬ್ಬರ ಅಧೀನದಾಗ ಇರೋದಕ್ಕಿಂತನೂ ಸ್ವತಂತ್ರವಾಗಿ ಇರುವುದ್ರೊಳಗ ಇರುವಂಥ ಖುಷಿ ಮತ್ತೊಂದ್ರಾಗಿಲ್ಲ. ಆದ್ರ ಪ್ರೀತಮ ಹಿಂಗ ಹೇಳಾರ್ದ ಯಾಕೆ ಹೋದ ಅನ್ನೋದ ಇಲ್ಲಿವರೆಗೂ ನನಗೆ ಅರ್ಥ ಆಗ್ವಲ್ದು. ಏನ ಅವರಪ್ಪ ಅಷ್ಟು ಸ್ಟ್ರಿಕ್ನು ಇದ್ರೂನು ಇರಬಹುದು. ನೋಡಿದ್ಮೇಲೆ ಗುರ್ತು ಏನೈತಿ ಹಕ್ಕಿಕತ್ ಅನ್ನೋದು. ನನ್ನ ಸ್ವಂತ ಮನೆಗೆ ಬಂದಿಂದ ಸ್ವಲ್ಪ ರಿಲೀಫ್ ಆಗೈತಿ. ಒಂಚೂರು ನಿದ್ದೆ ಮಾಡಿ ಎದ್ನಿ ಅಂದ್ರೆ ಫುಲ್ ಮೈಂಡ್ ಫ್ರೀ ಆಕೈತಿ.
ಪೂಜಾ, ಇಲ್ಲಿವರೆಗೂ ನಾನು ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಿರ್ಲೇ ಇಲ್ಲ. ಆದ್ರೆ ನಿನ್ನ ಒಳ್ಳೆ ಗುಣ ನೋಡಿ ನಾನ್ ಮೆಚ್ಕೊಂಡೆ. ನಿನಗನಿಸ್ಬಹುದು ಇವನ್ ತಂದೆದು ಬೇಜಾನ್ ಆಸ್ತಿ ಇದೆ, ಇವನ್ಗೇನು ಚಿಂತೆ ಇಲ್ಲ ಅಂತ. ಆದ್ರೆ ಏನ್ ಮಾಡ್ಲಿ, ನನ್ನ ತಾಯಿ ನಾನ್ ಚಿಕ್ಕವನಿರುವಾಗ್ಲೇ ಹೋಗ್ಬಿಟ್ರು. ಅಪ್ಪ ಬೇರೆ ಬೇರೆ ಮದ್ವೆ ಮಾಡ್ಕೊಂಡ್ರು. ನನ್ ಮಲ್ತಾಯಿಗ್ ಬೇರೆ ನನ್ನ ಆಸ್ತಿ ಮೇಲೆ ಕಣ್ಣು. ಇಂಥ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ.
ನನ್ನ ಹಿಂದೆ ಬಂದ್ರೆ ನಿನಗೆ ಯಾವ ಸುಖನೂ ಸಿಗಲ್ಲ ಪೂಜಾ.
ಪ್ರೀತು, don't worry, ನಾನಿದ್ದೀನಲ್ಲ, ಎಲ್ಲ ಸರಿಯಾಗಿ ಮಾಡ್ತೀನಿ. ಮತ್ತೆ ಮನೆಯಲ್ಲಿ ಮದ್ವೆ ಮಾಡ್ಕೊ ಅಂತ ಏನು ಹೇಳಿಲ್ವಾ?
ಇಲ್ಲ ಪೂಜಾ, ಮದ್ವೆ ಮಾಡ್ಕೊಂಡು ಮಕ್ಕಳಾಗ್ಬಿಟ್ರೆ ನನಗೆ ಆಸ್ತಿ ಕೊಡ್ಬೇಕು ಅಂತ ನನ್ನ ಮಲ್ತಾಯಿ ನಮ್ಮಪ್ಪನ ತಲೆಯಲ್ಲಿ ಇಲ್ಲದ ಸಲ್ಲದನ್ನ ತುಂಬಿ ತುಂಬಿ ನನ್ನ ಮೇಲೆ ಎತ್ತಿ ಕಟ್ತಾಳೆ.
ಹೌದಾ? ಹಾಗಿದ್ರೆ ನಿಮ್ ಮದುವೆ ಅಂತೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ನೀನ್ ಮನಸ್ ಮಾಡಿದ್ರೆ ಪೂಜಾ, ನಿನ್ನಂತ ಒಳ್ಳೆ ಹುಡುಗಿ ಜೊತೆ ನನ್ನ ಮದ್ವೆ ಗ್ಯಾರಂಟಿ ಆಗುತ್ತೆ.
ಅದು ಹೇಗೆ ಅಂತೀನಿ?
ಏನಿಲ್ಲ, ನಮ್ಮಪ್ಪ ನನಗೊಂದು ಚಾಲೆಂಜ್ ಮಾಡಿದ್ದಾರೆ.
ಏನಂತ?
ನಿನ್ನ ಹೆಸರಲ್ಲಿ ಯಾವ್ದಾದ್ರೂ ಒಂದು ಪ್ರಾಪರ್ಟಿನ ದುಡಿದು ಖರೀದಿ ಮಾಡಿದೀಯಾ ಅಂತ ತೋರ್ಸು, ನಂತರ ಇಡೀ ಆಸ್ತಿಯಲ್ಲಿ ಅರ್ಧ ಭಾಗ ನಿನ್ಗೆ ಕೊಡ್ತೀನಿ ಅಂತ ನನ್ನ ಮೇಲೆ ಚಾಲೆಂಜ್ ಮಾಡ್ತಾರೆ. ನನ್ನ ಮಲ್ತಾಯಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಓ ಹೌದಾ?
ಹೀಗಿದೆ ನನ್ನ ಪರಿಸ್ಥಿತಿ. ಕೈಯಲ್ಲಿ ದುಡಿಮೆ ಇಲ್ಲ, ಪ್ರಾಪರ್ಟಿನ ಹೆಸರು ಮಾಡಿ ತೋರಿಸ್ಬೇಕು ಅಂದ್ರೆ ನಮ್ಮಪ್ಪ ಬೇಜಾನ್ ಆಸ್ತಿ ಕೊಳಿತಾ ಬಿದ್ರು ಮಗ ಚೆನ್ನಾಗಿರ್ಲಿ ಅಂತ ಕೊಡೋಕ್ ರೆಡಿ ಇಲ್ಲ. ನನ್ನ ಹತ್ರ ಯಾವ ಪ್ರಾಪರ್ಟಿನೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕು ಅಂತ ನನಗೆ ಯಾವ ದಾರಿನೂ ಸಿಗ್ತಾ ಇಲ್ಲ. ಅದಕ್ಕೆ ಪೂಜಾ, ನಾನು ಈ ಜನ್ಮದಲ್ಲಿ ಮದ್ವೆನೇ ಮಾಡ್ಕೋಬಾರ್ದು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೆ. ಆದ್ರೆ ಈ ನಿನ್ನ ಮುದ್ದು ಮುಖನ ನೋಡಿ ಮದ್ವೆ ಆದ್ರೆ ನಿನ್ನಂತ ಹುಡುಗಿನೇ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದೆ. ಪೂಜಾ, ನೀನೇನು ಯೋಚನೆ ಮಾಡ್ಬೇಡ, ನಾನಿದ್ದೀನಿ, ಎಲ್ಲ ಸರಿ ಮಾಡಿ ನಿನ್ನ ಮದ್ವೆ ಮಾಡ್ಕೋತೀನಿ, ಆಯ್ತಾ?
ಓಕೆ ಪ್ರೀತು.